ಬಾಗೇಪಲ್ಲಿ ಹೇಳಿ ಕೇಳಿ ಬರದ ನಾಡು. ಇಲ್ಲಿ ಕುಡಿಯುವುದಕ್ಕೂ ನೀರಿನ ಬರ, ಇರುವ ನೀರಿನಲ್ಲಿ ಅಪಾಯಕಾರಿ ಲವಣಾಂಶಗಳ ಮಿಶ್ರಣ. ಇಂತಹ ದಯನೀಯ ಪರಿಸ್ಥಿತಿ ಎದುರಾಗಿದ್ದರೂ ಈ ಪ್ರದೇಶದ ಜನರಿಗಾಗಲಿ ಅಧಿಕಾರಿಗಳಿಗಾಗಲಿ ಜಲಮೂಲಗಳನ್ನು ಉಳಿಸಿಕೊಳ್ಳಬೇಕೆಂಬ ಕನಿಷ್ಠ ಜ್ಞಾನ ಇಲ್ಲವಾಗಿದೆ. ಮಾಧ್ಯಮಗಳು ಎಚ್ಚರಿಕೆ ನೀಡಿದರೂ ಅತ್ತ ಗಮನ ಹರಿಸುವ ಪುರಸೊತ್ತು ಅಧಿಕಾರಿಗಳಿಗೆ ಇಲ್ಲವಾಗಿದ್ದು, ಚಿತ್ರಾವತಿ ನದಿ ಅತಿ ಶೀಘ್ರದಲ್ಲಿಯೇ ಅವಸಾನ ಹೊಂದುವ ಎಲ್ಲ ಸೂಚನೆಗಳು ಗೋಚರಿಸತೊಡಗಿವೆ. ಬಾಗೇಪಲ್ಲಿಗೆ ಚಿತ್ರಾವತಿ ನದಿಯೊಂದೇ ಹೇಳಿಕೊಳ್ಳಲು ಇರುವ ಏಕೈಕ ನದಿ. ಇದು ಉತ್ತಮ ಮಳೆಯಾದರೆ ಮಾತ್ರ ಜೀವ ಪಡೆಯುತ್ತದೆ, ಇಲ್ಲವಾದರೆ ಒಣಗಿ ಸೊರಗಿ ಹೋಗುತ್ತದೆ. ಇಂತಹ ನದಿ ಒಡಲಿನಲ್ಲಿ ಪಟ್ಟಣದ ಕೊಳಚೆ ನೀರು ಸೇರಿದಂತೆ ಪ್ಲಾಸ್ಟಿಕ್ ತ್ಯಾಜ್ಯ, ಹೋಟೆಲ್, ಗ್ಯಾರೇಜು ಮತ್ತಿತರ ತ್ಯಾಜ್ಯ ನಿರಂತರವಾಗಿ ನದಿ ಪಾತ್ರಕ್ಕೆ ಸೇರುತ್ತಿದೆ. ಸಂಪೂರ್ಣ ಕಲುಷಿತಗೊಂಡು ತ್ಯಾಜ್ಯ ಸುರಿಯುವ ಹಳ್ಳವಾಗಿ ಮಾರ್ಪಟ್ಟಿದೆ. ಇದರಿಂದ ನದಿಯಲ್ಲಿನ ಮೀನುಗಳ ಮಾರಣ ಹೋಮವೇ ನಡೆದಿದೆ. ಇಂತಹ ಏಕೈಕ ನದಿಯನ್ನು ಸಂರಕ್ಷಿಸುವ ಬದಲಾಗಿ ಹಾಳು ಮಾಡಲಾಗುತ್ತಿದೆ. ಇದನ್ನು ಸ್ಥಳೀಯ ಪುರಸಭೆ, ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಆಡಳಿತಗಳು ಕಣ್ಣಿತ್ತು ನದಿ ಅವಸಾನದ ಅಂಚಿಗೆ ತಲುಪುತ್ತಿರುವ ಬಗ್ಗೆ ctv news ಈ ಹಿಂದೆಯೇ ಎಚ್ಚರಿಸಿತ್ತು. ವಿಶೇಷ ವರದಿ ಪ್ರಸಾರ ಮಾಡಿ ಇಲ್ಲಿ ಸಂಗ್ರಹವಾಗಿರುವ ಕಸ, ದಿನನಿತ್ಯ ಸುರಿಯುತ್ತಿರುವ ತ್ಯಾಜ್ಯದಿಂದ ನದಿ ಪಾತ್ರ ನಾಶವಾಗಲಿದೆ ಎಂದು ಹೇಳಿತ್ತು. ಆದರೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಇರುವೆ ಕಡಿದಂತೆಯೂ ಆಗಿಲ್ಲ. ಹಾಗಾಗಿಯೇ ಆಗಬಾರದ ಅನಾಹುತ ಆಗಿದ್ದು, ಚಿತ್ರಾವತಿ ನದಿ ನೀರಿನಲ್ಲಿದ್ದ ಮೀನುಗಳು ಅಪಾಯಕಾರಿ ತ್ಯಾಜ್ಯದಿಂದಾಗಿ ಸಾಯುತ್ತಿವೆ. ನದಿಯ ನೀರಿನಲ್ಲಿ ಮೀನುಗಳು ಸತ್ತು ತೇಲುತ್ತಿದ್ದು, ಇದಕ್ಕೆ ಕಾರಣ ನದಿಗೆ ಸುರಿಯುವ ವಿವಿಧ ರೀತಿಯ ಅಪಾಯಕಾರಿ ತ್ಯಾಜ್ಯವೇ ಎಂದು ಪರಿಸರ ಪ್ರೇಮಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ಅವಾಂತರಗಳು ನಡೆಯುತ್ತಿದ್ದರೂ ಬಾಗೇಪಲ್ಲಿ ಪುರಸಭೆಯಾಗಲಿ, ಗಂಟಂವಾರಿಪಲ್ಲಿ ಗ್ರಾಮ ಪಂಚಾಯಿತಿಯಾಗಲಿ ಇತ್ತ ಗಮನ ಹರಿಸುವ ಕನಿಷ್ಠ ಪ್ರಯತ್ನ ಕೂಡ ಮಾಡಿಲ್ಲ.
ಇನ್ನು ಇದೇ ಹಾದಿಯ ಮೂಲಕ ಪ್ರತಿನಿತ್ಯ ಸಂಚರಿಸುವ ಶಾಸಕರು ಈ ನದಿಯ ಉಳಿವಿಗಾಗಿ ಗಮನ ಹರಿಸುತ್ತಿಲ್ಲ. ಯಥಾ ರಾಜ ತಥಾ ಪ್ರಜೆ ಎಂಬ ಮಾತಿನಂತೆ ಶಾಸಕರ ನಿರ್ಲಕ್ಷ್ಯಕ್ಕೆ ಅಧಿಕಾರಿಗಳು ಮುಂದುವರಿಸಿದ್ದು, ನದಿ ಹಾಳಾದರೆ ನಮಗೇನು, ನಮಗೆ ಬರಬೇಕಾದ ಮಾಮೂಲಿ ಬಂದರೆ ಸಾಕು ಎಂಬ ಅರ್ಥದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಿಣಾಮ ಚಿತ್ರಾವತಿ ನದಿ ಉಳಿವಿಗೆ ಕಂಟಕ ಬಂದಿದೆ. ಇಲ್ಲಿ ಈಗಲೂ ಪ್ರತಿನಿತ್ಯ ತ್ಯಾಜ್ಯ ನದಿಗೆ ಸುರಿಯಲಾಗುತ್ತಿದ್ದು, ಅದನ್ನು ತಡೆಯುವ ಪ್ರಯತ್ನ ಮಾಡುವವರೇ ಇಲ್ಲವಾಗಿದ್ದಾರೆ. ಇನ್ನು ನದಿಯಲ್ಲಿ ಟನ್ಗಟ್ಟಲೆ ತ್ಯಾಜ್ಯ ಈಗಾಗಲೇ ಸಂಗ್ರಹವಾಗಿದ್ದು, ಇದು ಕೊಳಕು ನಾರುತ್ತಿದೆ. ಹಾಗಾಗಿ ನದಿ ಅಕ್ಕಪಕ್ಕದಲ್ಲಿ ಮನುಷ್ಯರಾದವರು ಸಂಚರಿಸಲಾಗದಷ್ಟು ದುರ್ವಾಸನೆ ಬೀರುತ್ತಿದೆ. ಇದೇ ರೀತಿಯ ದುರ್ವಾಸನೆಯಿಂದಾಗಿ ನದಿಯಲ್ಲಿನ ಮೀನುಗಳು ಸಮಾರೋಪಾದಿಯಲ್ಲಿ ಮೃತಪಟ್ಟಿದ್ದು, ಸತ್ತ ಮೀನುಗಳ ದುರ್ವಾಸನೆ ತ್ಯಾಜ್ಯದ ದುರ್ವಾಸನೆಯೊಂದಿಗೆ ಸೇರಿ ಮತ್ತಷ್ಟು ಸಮಸ್ಯೆಗೆ ಕಾರಣವಾಗಿದೆ. ಪರಿಸ್ಥಿತಿ ಇಷ್ಟು ಗಂಭೀರವಾಗಿದ್ದರೂ ತಹಶೀಲ್ದಾರ್, ಪುರಸಭೆ ಮುಖ್ಯಾಧಿಕಾರಿ ಸೇರಿದಂತೆ ಆಡಳಿತ ಮಂಡಳಿ, ಗಂಟಂವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎನ್ನುವಂತೆ ಇಂದಿಗೂ ಇತ್ತ ತಿರುಗಿಯೇ ನೋಡಿಲ್ಲ.
ಪಟ್ಟಣದ ಜೀವಾಳು ಆಗಿರ್ತಕ್ಕಂಥ ನಮ್ಮ ಚಿತ್ರಾವತಿ ನದಿ ಅನೇಕ ದಶಕಗಳ ಹಿಂದೆ ಈ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕುಡಿಯುವ ನೀರಿನ ಕೇಂದ್ರವಾಗಿತ್ತು ಚಿತ್ರಾವತಿ ನದಿ. ಇವತ್ತು ಅದೇ ಚಿತ್ರಾವತಿ ನದಿ ಇಡೀ ಬಾಗೇಪಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಚರಂಡಿ ನೀರನ್ನು ಅದರೊಳಗೆ ಬಿಟ್ಟು, ಅದರ ಜೊತೆಗೆ ಪ್ರಜ್ಞೆ ಇಲ್ಲದೆ ಇರತಕ್ಕಂಥ ನಾಗರಿಕ ಸಮಾಜ ಇವತ್ತು ಎಲ್ಲ ಕಸ ಬುಟ್ಟಿಗಳನ್ನು ಕೂಡ ಪ್ರತಿನಿತ್ಯವೂ ಕೂಡ ರಾತ್ರಿ ಸಮಯದಲ್ಲಿ ತಂದು ಆ ಚಿತ್ರಾವತಿ ನದಿಗೆ ಎಸೆಯುವಂಥದ್ದು ಇವತ್ತು ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಸುಮಾರು ನಾಲ್ಕೈದು ಬಾರಿ ವರದಿ ಮಾಡಿ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿದರೂ ಕೂಡ ಇಲ್ಲಿರ್ತಕ್ಕಂಥ ತಾಲೂಕು ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಈ ಚಿತ್ರಾವತಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗಂಟಂವಾರಪಲ್ಲಿ ಮತ್ತು ಪರಗೋಡು ಪಂಚಾಯಿತಿ ಅಧಿಕಾರಿಗಳು ಇದರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೇವೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತ್ಯಾಜ್ಯವನ್ನು ನದಿಗೆ ಸುರಿಯುವುದಕ್ಕೆ ಕಡಿವಾಣ ಹಾಕುವ ಜೊತೆಗೆ ಈಗಾಗಲೇ ಸುರಿಯಲಾಗಿರುವ ತ್ಯಾಜ್ಯವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾಗುವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ. Ganesh R, CTV news, Bagepalli.